ಏಜೆನ್ಸಿಯವರು ಪತ್ರಿಕಾ ಹೇಳಿಕೆಯನ್ನು ಕೊಡುವಂಥದ್ದೆಲ್ಲ ನೋಡಿದ್ದೀರಾ ಸಂಪೂರ್ಣವಾಗಿ ತನಿಖೆ ಮಾಡಿ ತನಿಖೆ ರಿಪೋರ್ಟನ್ನು ಕೋರ್ಟ್ಗೆ ಸಲ್ಲಿಸೋವರೆಗೂ ಅವ್ರು ಬಾಯ ಬಿಡಲ್ಲ ಅಂಥದ್ರಲ್ಲಿ ಇದು ವಾಟ್ ಇಸ್ ದ ಇಂಟೆನ್ಷನ್ ಆಫ್ ದಿಸ್ ಇಂಟೆನ್ಷನ್ ಇಸ್ ವೆರಿ ಕ್ಲಿಯರ್ ಐ ಹ್ಯಾವ್ ಟೋಲ್ಡ್ ಯು ಐ ಟೋಲ್ಡ್ ಯು ವೆರಿ ಕ್ಲಿಯರ್ ಇ ದೇ ವಾಂಟ್ ಟು ಫಿಕ್ಸ್ ದ ಪ್ರೆಸೆಂಟ್ ಚೀಫ್ ಮಿನಿಸ್ಟರ್ ದ ಇಂಟೆನ್ಷನ್ ಇಸ್ ವೆರಿ ಕ್ಲಿಯರ್ ಜನತಾ ನ್ಯಾಯಾಲಯ ಇದೆ ನಾವು ಫೇಸ್ ಮಾಡ್ತೀವಿ ಏನು ಬಂದರೂ ಫೇಸ್ ಮಾಡುವಂಥದ್ದು ಕಡೆ ಇದ್ದೀವಿ ಆ ಸ್ನೇಹಮಯಿ ಕೃಷ್ಣ ನಾನೊಂದು ಪ್ರಶ್ನೆ ಕೇಳ್ತೀನಿ ಸ್ನೇಹಮಯಿ ಕೃಷ್ಣ ಕೃಷ್ಣ ಅವ ಮಾಧ್ಯಮದ ಮುಂದೆ ಬಂದು ಪಪ್ಪ ಹೇಳಿಕೆ ಕೊಡ್ತಿರ್ತಾರೆ ತಾವು ಮಾತಾಡಿಸ್ತಾ ಇರ್ತೀರಿ ಈ ದಯ ದಯಮಾಡಿ ನಾನು ಕೇಳ್ತೀನಿ ಅವ್ರು ಕೇಳಿಸ್ಕೊಂಡ್ರೆ ನಿಮಗೆ ಉತ್ತರ ಕೊಡಲಿಲ್ಲ ದಯ ದಯಮಾಡಿ ಥರ ಲಕ್ಷ್ಮಣ್ ಕೇಳ್ತಾ ಅಂತ ಒಂಚೂರು ದಯಮಾಡಿ ಒಂಚೂರು ಟ್ರಿಗ್ಗರ್ ಮಾಡಿಬಿಡಿ ಒಂದು ಇಯರಿಂಗ್ಗೆ ನನಗಿರುವಂಥ ಮಾಹಿತಿ ಪ್ರಕಾರ ಇಪ್ಪತ್ತೈದು ಲಕ್ಷ ರೂಪಾಯಿ ಚಾರ್ಜ್ ಮಾಡ್ತಾರೆ ನಾಲ್ಕು ಜನ ಸುಪ್ರೀಂ ಕೋರ್ಟ್ ಲಾಯರ್ನ ನೇಮಕ ಮಾಡ್ಕೊಂಡಿದ್ದೀರಿ ಇಬ್ಬರು ಆರ್ಗ್ಯೂ ಮಾಡ್ತಾವ್ರೆ ಇಬ್ಬರು ಅಸಿಸ್ಟ್ ಮಾಡ್ತಾವ್ರೆ ನನಗಿರೋ ಮಾಹಿತಿ ಪ್ರಕಾರ ಇಪ್ಪತ್ತೈದು ಲಕ್ಷ ಒಂದು ಇಯರಿಂಗ್ ಅವ್ರ ಚಾರ್ಜಸ್ ಎಷ್ಟು ಎಲ್ಲಿಂದ ಇದೆ ದುಡ್ಡು ನಿಮಗೆ ಸ್ನೇಹ ಮೈ ಕೃಷ್ಣ ಅವರೇ ವೇರ್ ಇಸ್ ದ ಮನಿ ವೈ ಇ ಡಿ ಇಸ್ ನಾಟ್ ಇನ್ವೆಸ್ಟಿಗೇಟಿಂಗ್ ಎಗೇನ್ಸ್ಟ್ ದಿಸ್ ಫೆಲೋ ವೈ ಸೋಮೋಟೊ ಕೇಸ್ ಇಸ್ ನಾಟ್ ಬಿಂಗ್ ರಿಜಿಸ್ಟರ್ಡ್ ಎಗೇನ್ಸ್ಟ್ ಸ್ನೇಹ ಮೈ ಕೃಷ್ಣ ವೈ ಸಿ ಬಿ ಇಸ್ ನಾಟ್ ಕಮಿಂಗ್ ಇನ್ ಟು ಪ್ಲೇ ಪುಕ್ಕಟೆ ಆರ್ಗ್ಯೂ ಮಾಡಕ್ಕೆ ಬರ್ತಾವ್ರಾ ನಿಮ್ಗೆ ಯಾರು ದುಡ್ಡು ಫೈಡ್ ಮಾಡ್ತಾವ್ರೆ ಯಾರು ದುಡ್ಡು ಕೊಡ್ತಾವ್ರೆ ನಮ್ಮ ಹತ್ರ ಇದೆ ದಾಖಲೆ ನಾವು ಬಿಡುಗಡೆ ಮಾಡ್ತೀವಿ ನಿಮ್ಮ ಕರ್ಮಕಾಂಡ ಏನು ಅನ್ನುವಂಥದ್ದು ಹೇಳ್ತೀವಿ ನಾವು ಕೊಟ್ಟ ಕಂಪ್ಲೇಂಟ್ಗೆ ಇಡೀ ತಲೆನೇ ಕೆರ್ಸ್ಕೊಳ್ಳೋಲ್ಲ ನಲವತ್ನಾಲ್ಕು ಎಫ್ ಐ ಆರ್ಗಳನ್ನ ನಾವು ಕಳಿಸ್ಕೊಟ್ರೆ ತಲೆನೇ ಕೆರ್ಸ್ಕೊಳ್ಳೋಲ್ಲ ರೇ ಮೈ ಕೃಷ್ಣ ನಾನು ಒಬ್ಬ ಸಿದ್ದರಾಮಯ್ಯನವ್ರ ವಿರುದ್ಧ ಮಧ್ಯಾಹ್ನ ಮೂರು ಗಂಟೆಗೆ ಮೇಲಲ್ಲಿ ಕಳಿಸ್ತಾರೆ ನನ್ನ ಕಂಪ್ಲೇಂಟ ಸಾಯಂಕಾಲ ಏಳು ಗಂಟೆಗೆ ಎಫ್ ಐ ಆರ್ ರಿಜಿಸ್ಟರ್ ಆಗುತ್ತೆ ಸಚ್ಚ್ಯ ವಿ ಐ ಪಿ ಈ ಸಚ್ಚೆ ವಿ ಐ ಪಿ ಯಾರು ನಿಮ್ಮ ಹಿಂದೆ ಇರೋರು ಮುಂದೆ ಇರೋರು ಯಾರು ಸ್ವಾಮಿ ಹಾಂ ಮೈಸೂರಲ್ಲಿ ಯಾರು ನಿನಗೆ ಏಜೆಂಟ್ ಆಗಿದ್ದಾರೆ ಇಲ್ಲಿಂದ ಕರ್ಕೊಂಡು ಹೋಗುವಂಥದ್ದು ಎಲ್ಲಿ ಭೇಟಿ ಮಾಡಿಸ್ತಾರೆ ಎಲ್ಲವೂ ನಮಗೆ ಗೊತ್ತು ಎಲ್ಲವೂ ನಮಗೆ ಗೊತ್ತು ಟೈಮ್ ಬಂದಾಗ ನಾವು ಹೇಳ್ತೀವಿ ಜನಗಳಿಗೆ ಹೇಳುವಂಥ ಕೆಲಸವನ್ನು ಮಾಡ್ತೀವಿ